Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ನಿನ್ನೆ DK Shivakumar ಅವರು Dharmasthala ಕ್ಕೆ ಭೇಟಿಯನ್ನ ಕೊಟ್ಟಿದ್ರು. ಆದರೆ ಇವರ ಭೇಟಿಯ ಹಿಂದೆ ಏನೋ ಪ್ಲಾನ್ ಇದೆ ಅಂತಾನೆ ಹೇಳಲಾಗ್ತಾ ಇದೆ. ಅಂದರೆ BJPಯ ಭದ್ರಕೋಟೆ ಅಂತ ಕರೆಸಿಕೊಳ್ಳುವ Dakshina Kannada ದಲ್ಲಿ ಕಮಲವನ್ನ ಮುದುಡಿಸಿ ಅಲ್ಲಿ ಕೈಯನ್ನ ಅರಳಿಸುವಂತಹ ಪ್ರಯತ್ನ ನಡೀತಾ ಇದೆಯಾ ಅನ್ನುವಂತಹ ಅನುಮಾನಗಳು ಕೂಡ ಕೇಳಿ ಬರ್ತಾ ಇದೆ. ನಿನ್ನೆ DK Shivakumar ಅವರು Dharmasthala ಕ್ಕೆ ಭೇಟಿಯನ್ನ ಕೊಟ್ಟು ದೇವರ ದರ್ಶನವನ್ನ ಪಡೆದು ದೇವರಿಗೆ ಪ್ರದಕ್ಷಿಣೆಯನ್ನ ಹಾಕಿ ಪೂಜೆಯನ್ನ ಸಲ್ಲಿಸಿ ಡಾಕ್ಟರ್ ವೀರೇಂದ್ರ ಹೆಗ್ಡೆ ಅವರ ಭೇಟಿಯಾಗಿ ಅವರಿಗೆ ಕಾಲಿಗೆ ಬಿದ್ದು ಆಶೀರ್ವಾದವನ್ನ ಕೂಡ ಪಡೆದುಕೊಂಡಿದ್ದಾರೆ. ನಂತರದಲ್ಲಿ ಇದರ ಕುರಿತು ಒಂದು ಪೋಸ್ಟ್ ಅನ್ನ ಅವರ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿಕೊಂಡಿದ್ದು ಒಂದು ಶ್ಲೋಕವನ್ನ ಬರೆದುಕೊಂಡಿದ್ದಾರೆ. ಧರ್ಮಸ್ಥಳೇಶ ಸಕಲೇಶ ದಯಾಪಯೋಧೆ ಶ್ರೀ ಮಂಜುನಾಥ ನಿತರಾಂ ಕುರು ಮಂಗಳಮ್ಮೆ. ಇನ್ನು ಪುಣ್ಯಕ್ಷೇತ್ರ Dharmasthala ಕ್ಕೆ ಭೇಟಿಯನ್ನ ಕೊಟ್ಟು ಮಂಜುನಾಥ ಸ್ವಾಮಿಯ ದರ್ಶನವನ್ನ ಪಡೆದು ವಿಶೇಷ ಪೂಜೆಯನ್ನು ಸಲ್ಲಿಸಿ ಕೃತಾರ್ಥನಾದೆ, ನಾಡಿನ ಸಮಸ್ತ ಜನರ ಶ್ರೇಯೋಭಿವೃದ್ಧಿಗಾಗಿ ಪ್ರಾರ್ಥಿಸಿದೆ ಅಂತ ಹೇಳಿ ಬರೆದುಕೊಂಡಿದ್ದಾರೆ. ಇನ್ನು DK Shivakumar ಅವರು ಕಳೆದ ವಾರವಷ್ಟೇ ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಕೂಡ ಭೇಟಿಯನ್ನು ಕೊಟ್ಟಿದ್ರು. ಇತ್ತೀಚೆಗೆ DK Shivakumar ಅವರ ಟೆಂಪಲ್ ರನ್ ಜೋರಾಗ್ತಾ ಇದೆ. ಇನ್ನು ರಾಜ್ಯದಲ್ಲಿ ಮುಖ್ಯಮಂತ್ರಿ ಹುದ್ದೆಗಾಗಿ Congress ನಲ್ಲಿಯೇ ಗುದ್ದಾಟ ನಡೀತಾ ಇದೆ. DK Shivakumar ಅವರಿಗೆ ಅಧಿಕಾರ ಹಂಚಿಕೆಯ ಪ್ರಕಾರ 2.5 ವರ್ಷ ಸಿದ್ದರಾಮಯ್ಯನವರ ಅಧಿಕಾರ ಪೂರ್ಣವಾದ ನಂತರದಲ್ಲಿ ನನಗೆ ಸಿಎಂ ಆಗುವ ಅವಕಾಶವನ್ನು ಕೊಡಬೇಕು ಅಂತ ಹೇಳಿ ಒಂದು ರೀತಿಯಲ್ಲಿ ತೆರೆಮರೆಯಲ್ಲಿ ಗಲಾಟೆಗಳು ಅಥವಾ ತೆರೆಮರೆಯಲ್ಲಿಯೇ ಮಾತು ಜೋರಾಗಿ ಕೇಳಿ ಬರ್ತಾ ಇದೆ. ಇದರ ನಡುವೆಯೇ DK Shivakumar ಅವರು Dharmasthala ಕ್ಕೆ ಭೇಟಿಯನ್ನು ಕೊಟ್ಟಿದ್ದಾರೆ. ಇವರಿಗೆ ಬೆಳ್ತಂಗಡಿಯಲ್ಲಿ ಕಾರ್ಯಕ್ರಮವಿರುವ ಕಾರಣಕ್ಕೆ ಅಲ್ಲಿಗೂ ಹಾಗೆ Dharmasthala ಕ್ಕೂ ಭೇಟಿಯನ್ನು ಕೊಟ್ಟಿದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಆದರೆ DK Shivakumar ಅವರು BJPಯ ಭದ್ರಕೋಟೆಗೆ ಭೇಟಿ ಕೊಟ್ಟಿರೋದ್ರ ಹಿಂದೆ ಏನೋ ಒಂದು ರಣತಂತ್ರ ಇದೆ ಅಂತಲೂ ಇದೀಗ ಹೇಳಲಾಗ್ತಾ ಇದೆ. ಸ್ನೇಹಿತರೆ, DK Shivakumar ಅಂತ ಹೇಳಿದ ತಕ್ಷಣ ಮೊದಲಿಗೆ ನೆನಪಾಗೋದು ಏನು ಅಂತ ಅಂದ್ರೆ ಅವರ ಒಂದು ಸಂಘಟನೆಯಲ್ಲಿರುವಂತಹ ಚಾಣಾಕ್ಷತೆ. ಅವರು ಸಂಘಟನೆ ಮಾಡೋದ್ರಲ್ಲಿ ತುಂಬಾ ಎಕ್ಸ್ಪರ್ಟ್ ಅಂತಾನೆ ಹೇಳಬಹುದು. ಜೊತೆಗೆ ಅವರೊಬ್ರು ಟ್ರಬಲ್ ಶೂಟರ್ ಅಂತಾನೆ ಕರೆಸಿಕೊಳ್ಳುವಂತಹ ವ್ಯಕ್ತಿ. ಅಂದ್ರೆ ಎಲ್ಲಿ ಏನೇ ಸಮಸ್ಯೆ ಆದ್ರೂ ಆ ಸಮಸ್ಯೆಗಳನ್ನ ಪರಿಹರಿಸಿ ಅದನ್ನ ನಿವಾರಿಸುವಂತಹ ಒಂದು ಚಾಲಾಕಿತನ DK Shivakumar ಅವರಿಗೆ ಇದೆ ಅಂತಲೇ ಹೇಳಲಾಗ್ತಾ ಇದೆ. ಇನ್ನು ಇವರು ಕೆಪಿಸಿಸಿ ಅಧ್ಯಕ್ಷರಾದ ನಂತರದಲ್ಲಿ ಹಾಗೆ ಇಲ್ಲಿನ ತನಕ ಕೂಡ DCM ಪಟ್ಟಕ್ಕೆ ಏರಿದ್ರೂ ಕೂಡ ಅವರು ಸಂಘಟನೆಯ ಮಂತ್ರವನ್ನ ಇವತ್ತಿಗೂ ಕೂಡ ಮರಿಲಿಲ್ಲ. ಸಾಧ್ಯವಾದಷ್ಟು ಸಂಘಟನೆಯಲ್ಲಿ ತಮ್ಮನ್ನ ತೊಡಗಿಸಿಕೊಂಡಿರ್ತಾರೆ. ಇಷ್ಟೇ ಅಲ್ಲದೆ ಇವರ ಇನ್ನೊಂದು ಅಸ್ತ್ರ ಏನು ಅಂತ ಅಂದ್ರೆ ತಮ್ಮ ಅಜೆಂಡಾದಲ್ಲಿ ಹಿಂದುತ್ವವನ್ನ ಸೆಟ್ ಮಾಡಿಕೊಂಡಿರುವಂತದ್ದು. ಅಂದ್ರೆ Congress ಅಂತ ಹೇಳಿದ್ರೆ ಸ್ವಲ್ಪ ಹಿಂದುಳಿದ ವರ್ಗದವರಿಗೆ ಅಥವಾ ಹಿಂದುಳಿದ ಜನರಿಗೆ ತುಂಬಾ ಹತ್ತಿರವಾಗಿರುವಂತಹ ಪಕ್ಷ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆದ್ರೆ DK Shivakumar ಅವರು ತಮ್ಮ ಅಜೆಂಡಾದಲ್ಲಿ ಹಿಂದುತ್ವವನ್ನು ಕೂಡ ಆಡ್ ಮಾಡ್ಕೊಂಡಿದ್ದಾರೆ. DK Shivakumar ಅವರ ಈ ಒಂದು ಪ್ಲಾನ್ ಅಥವಾ ಈ ಒಂದು ಆಯುಧ BJP ಒಂದು ರೀತಿಯಲ್ಲಿ ತಲೆನೋವನ್ನ ತಂದಿರೋದು ಹೌದು, ಅವರಿಗೊಂದು ರೀತಿಯಲ್ಲಿ ನಿದ್ದೆಯನ್ನ ಕೆಡಿಸಿರುವಂತದ್ದು ಕೂಡ ಹೌದು. ಹೀಗಾಗಿ DK Shivakumar ಅವರ ವಿರುದ್ಧ BJP ಆಗಾಗ ತಮಾಷೆಯನ್ನು ಕೂಡ ಮಾಡ್ತಾ ಇರುತ್ತೆ. ಇನ್ನು ಮೊನ್ನೆ ಅಷ್ಟೇ ನಡೆದಂತಹ ಶಿವರಾತ್ರಿಯಲ್ಲೂ ಕೂಡ ಈಶಾ ಯೋಗಕ್ಕೆ ಅವರು ಭೇಟಿಯನ್ನು ಕೊಟ್ಟಿದ್ರು. ಅಲ್ಲಿನ ಶಿವರಾತ್ರಿಯ ಸಂಭ್ರಮಾಚರಣೆಯಲ್ಲಿ ಇವರು ಭಾಗವಹಿಸಿದ್ರು. ಇದೊಂದು ರೀತಿಯಲ್ಲಿ ಬಹಳಷ್ಟು ಸುದ್ದಿ ಆಯಿತು. ಹೈಕಮಾಂಡ್ನಲ್ಲೂ ಕೂಡ, Congress ಹೈಕಮಾಂಡ್ನಲ್ಲೂ ಕೂಡ ಇದೊಂದು ರೀತಿಯಲ್ಲಿ ಬಹಳಷ್ಟು ಸುದ್ದಿಯಾಗಿ ಬಹಳಷ್ಟು ಜನ ಬೇರೆ ಬೇರೆ ರೀತಿಯಲ್ಲಿ ಟೀಕೆಯನ್ನು ಕೂಡ ಮಾಡಿದ್ರು. ಇಷ್ಟೇ ಅಲ್ಲದೆ Congress ನವರು ಮಹಾಕುಂಭ ಮೇಳದ ಬಗ್ಗೆ ಅನೇಕ ರೀತಿಯಲ್ಲಿ ಟೀಕೆಗಳನ್ನ ಮಾಡ್ತಾ ಇದ್ರು. ಇವರು DK Shivakumar ಅವರು ಮಹಾಕುಂಭ ಮೇಳಕ್ಕೆ ಕುಟುಂಬ ಸಮೇತರಾಗಿ ಹೋಗಿ ಬಂದಿದ್ರು. ಹಾಗಾಗಿ DK Shivakumar ಗೆ ಹಿಂದುತ್ವದ ವಿಚಾರದಲ್ಲಿ ಏನೇ ತಮಾಷೆಯನ್ನ ಮಾಡಿದ್ರು ಕೂಡ, ಏನೇ ಹೇಳಿದ್ರು ಕೂಡ ತಾವು ಯಾವ ರೀತಿಯಾಗಿ ಹಿಂದುತ್ವವನ್ನ ಪಾಲಿಸ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಸ್ಪಷ್ಟನೆಯನ್ನ ಕೊಡ್ತಾ BJP ಯವರ ಬಾಯನ್ನು ಕೂಡ ಮುಚ್ಚಿಸ್ತಾ ಇದ್ದಾರೆ. ಜೊತೆಗೆ ಇವರಿಗೆ ಯಾರೆಲ್ಲ ಟೀಕೆ ಮಾಡ್ತಾ ಇದ್ದಾರಲ್ವಾ ಅವರ ಬಾಯನ್ನು ಕೂಡ ಮುಚ್ಚಿಸ್ತಾ ಇದ್ದಾರೆ. ಹಾಗಾಗಿ DK Shivakumar ಅವರು Congress ನಲ್ಲಿಯೇ ಒಬ್ಬ ಪ್ರಮುಖ ನಾಯಕ ಅಂತ ಹೇಳಿ ಗುರುತಿಸಿಕೊಂಡಿದ್ರು ಕೂಡ Congress ನ ಒಂದು ಅಜೆಂಡಾಕ್ಕಿಂತ ಇವರ ಒಂದು ಅಜೆಂಡಾ ವಿಭಿನ್ನವಾಗಿದೆ. ಇವರ ಒಂದು ಹಿಂದುತ್ವದ ಪಾಲನೆಯೇ ಒಂಥರ ಭಿನ್ನ ಅಂತಾನೆ ಹೇಳ್ಬಹುದು. ಆದ್ರೆ ಇವರ ಹಿಂದುತ್ವದ ಸದ್ದಿನ ಹಿಂದೆ ಅಥವಾ ಇವರ ಹಿಂದುತ್ವವನ್ನ ಜಪಿಸೋದ್ರ ಹಿಂದೆ ಸಂಘಟನೆಯ ಜೊತೆಗೆ BJP ಯ ಭದ್ರಕೋಟೆ ಅಂತಾನೆ ಪರಿಗಣಿಸಲ್ಪಟ್ಟಿರುವಂತಹ ಕರಾವಳಿ Karnataka ದ ಮೇಲೆ DKಶಿ ಅವರು ಒಂದು ಕಣ್ಣನ್ನ ಇಟ್ಟಿರುವಂಥದ್ದು, ಒಂದು ಗುರಿಯನ್ನ ಅಲ್ಲಿ ಸೆಟ್ ಮಾಡ್ತಾ ಇರುವಂಥದ್ದು ಕಾಣಿಸ್ತಾ ಇದೆ ಅಂತಲೂ ಹೇಳಲಾಗ್ತಾ ಇದೆ. ಇನ್ನು ಸ್ನೇಹಿತರೆ, Karnataka ದ ಕರಾವಳಿ Dakshina Kannada ಹಾಗೆ ಉಡುಪಿ ಜಿಲ್ಲೆ ಇದು BJP ಯ ಭದ್ರಕೋಟೆ ಅಂತಾನೆ ಕರೆಸಿಕೊಳ್ಳುತ್ತೆ. Dakshina Kannada ಜಿಲ್ಲೆಯಲ್ಲಿ 8 ವಿಧಾನಸಭಾ ಕ್ಷೇತ್ರಗಳಲ್ಲಿ 2 ಕ್ಷೇತ್ರವನ್ನ ಬಿಟ್ಟು ಉಳಿದ 6 ಕಡೆ BJP ಅರಳಿದೆ. ಇನ್ನು ಉಡುಪಿಯ 5 ವಿಧಾನಸಭಾ ಕ್ಷೇತ್ರಗಳು BJP ಯ ಬುಟ್ಟಿಯಲ್ಲೇ ಇದೆ ಅಂತಾನೆ ಹೇಳಬಹುದು. ಇಷ್ಟೇ ಅಲ್ಲದೆ ಲೋಕಸಭಾ ಚುನಾವಣೆಯಲ್ಲಿ Dakshina Kannada, ಉಡುಪಿ, ಚಿಕ್ಕಮಗಳೂರಿನಲ್ಲಿ BJP ಯೇ ಒಂದು ರೀತಿಯಲ್ಲಿ ಮ್ಯಾಜಿಕ್ ಮಾಡಿಬಿಟ್ಟಿದೆ. ಹೀಗಿದ್ರೂ ಕೂಡ Congress ನ ಕಟ್ಟಾಳು ಕೆಪಿಸಿಸಿ ಅಧ್ಯಕ್ಷ DCM DK Shivakumar ಅವರು ಹೇಗಾದ್ರೂ ಮಾಡಿ ಈ ಎರಡು ಅಂದ್ರೆ Dakshina Kannada ಹಾಗೆ Udupi Chikkamagaluru ಇಲ್ಲಿ ಕಮಲವನ್ನ ಮುದುಡಿಸಿ ಕೈಯನ್ನ ಎತ್ತುವಂತೆ ಮಾಡಬೇಕು, ಕೈ ಇಲ್ಲಿ ಮೇಲೆ ಬರುವಂತೆ ಮಾಡಬೇಕು ಅಂತ ಹೇಳಿ ತೊಡೆತಟ್ಟಿರುವಂತೆ ಕಾಣಿಸ್ತಾ ಇದೆ. ಇದಕ್ಕಾಗಿ ಏನ್ ಮಾಡಬೇಕು? ಹಿಂದುತ್ವದ ಮೂಲಕವೇ ಅಲ್ಲಿ ನಾವು ಗೆಲ್ಲಿಕ್ಕೆ ಪ್ರಯತ್ನ ಪಡಬೇಕು. ಹಾಗಾಗಿ DK Shivakumar ಅವರು ಸಾಫ್ಟ್ ಹಿಂದುತ್ವವನ್ನ ಇಲ್ಲಿ ಒಂದು ಟ್ರಂಪ್ ಕಾರ್ಡ್ ಆಗಿ ಅಥವಾ ಇಲ್ಲಿ ಒಂದು ದಾಳವಾಗಿ ಬಳಸಿಕೊಳ್ತಾ ಇದ್ದಾರಾ ಅಂತ ಹೇಳಿ ಇದೀಗ ಅನುಮಾನ ಬರ್ತಾ ಇರುವಂತದ್ದು. ಇನ್ನು ಸಾಫ್ಟ್ ಹಿಂದುತ್ವದ ಮೂಲಕ DK Shivakumar ಅವರು ಕರಾವಳಿಯಲ್ಲಿ ಸಂಘಟನಾ ಸೂತ್ರವನ್ನ ಹೆಣೆದಿದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಪ್ರಮುಖವಾಗಿ ಕರಾವಳಿಯ ದೇವಸ್ಥಾನಗಳಿಗೆ ಭೇಟಿ ಕೊಡ್ತಾರೆ, ಕಂಬಳ, ಬ್ರಹ್ಮಕಲಶೋತ್ಸವದಲ್ಲಿ ಭಾಗಿಯಾಗ್ತಾ ಇರ್ತಾರೆ. ಅಂದ್ರೆ ಆದಷ್ಟು ಕರಾವಳಿ ಭಾಗಕ್ಕೆ ಭೇಟಿಯನ್ನು ಕೊಡ್ತಾ ಇದ್ದಾರೆ. ಇನ್ನು Dakshina Kannada ಹಾಗೆ ಉಡುಪಿಯಲ್ಲಿ ಪಕ್ಷ ಬಲವರ್ಧನೆಗೆ ಒತ್ತು ನೀಡಿರುವಂತಹ ಅವರು Congress ನಾಯಕರ ಪ್ರತಿ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾ ಇದ್ದಾರೆ. ತನ್ನ ಕಟ್ಟಾಳುಗಳಿಗೆ ಪಕ್ಷ ಬಲವರ್ಧನೆ ನಿಟ್ಟಿನಲ್ಲಿ ಕಾರ್ಯಕ್ರಮವನ್ನು ರೂಪಿಸಲಿಕ್ಕೆ DK Shivakumar ಅವರು ಸೂಚನೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಈ ಹಿಂದೆ ಒಂದು ಕಾರ್ಯಕ್ರಮದಲ್ಲಿ DK Shivakumar ಅವರು ಭೇಟಿಯಾದ ಸಂದರ್ಭದಲ್ಲಿ ರಾಜಕೀಯದಲ್ಲಿ ಯಾರೂ ಶತ್ರುಗಳಲ್ಲ, ಯಾರೂ ಮಿತ್ರರಲ್ಲ ಅಂದ್ರೆ ಇದೇ ಕರಾವಳಿ ಭಾಗದಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಆ ಒಂದು ವೇದಿಕೆಯಲ್ಲಿ ನಳಿನ್ ಕುಮಾರ್ ಕಟೀಲ್ ಅವರು ಕೂಡ ಇದ್ರು. ಆ ಸಂದರ್ಭದಲ್ಲಿ ಏನ್ ಹೇಳಿದ್ರು ಅಂತ ಅಂದ್ರೆ, ನೀವೇ ಮತ್ತೆ ರಾಜ್ಯಾಧ್ಯಕ್ಷರಾಗ್ಲಿ, ನೀವು ಮತ್ತೆ ಸಕ್ರಿಯ ರಾಜಕಾರಣಕ್ಕೆ ಬರಬೇಕು, ಆ ದೇವರಲ್ಲಿ ನಾನು ಅದನ್ನ ಪ್ರಾರ್ಥಿಸ್ತೇನೆ ಅನ್ನುವ ಅರ್ಥದಲ್ಲಿ ಮಾತನಾಡಿದ್ರು. ಒಟ್ಟಿನಲ್ಲಿ DK Shivakumar ಅವರ ಪ್ಲಾನ್ ಏನು ಅನ್ನುವಂಥದ್ದೇ ಬಹಳಷ್ಟು ಜನರಿಗೆ ಇರುವಂತಹ ಗೊಂದಲ. ಇನ್ನು ಬೆಳ್ತಂಗಡಿ ಕಾರ್ಯಕ್ರಮದಲ್ಲಿ ಭಾಗಿಯಾದಂತಹ DK Shivakumar ಅವರು ಅಲ್ಲಿ ಏನ್ ಹೇಳಿದಾರೆ ಅಂತಂದ್ರೆ, ಯಾವುದೇ ಕ್ಷಣದಲ್ಲಿ ಕೂಡ Karnataka ದಲ್ಲಿ ಸ್ಥಳೀಯ ಸಂಸ್ಥೆ ಚುನಾವಣೆ ಎದುರಾಗಬಹುದು, ಅದಕ್ಕೆ ನೀವು ಸಜ್ಜಾಗಬೇಕು ಅಂತ ಹೇಳಿ ಉಪಮುಖ್ಯಮಂತ್ರಿ DK Shivakumar ಅವರು ಕಾರ್ಯಕರ್ತರಿಗೆ ಕರೆಯನ್ನ ಕೊಟ್ಟಿದ್ದಾರೆ. ಇನ್ನು ಈ ಕ್ಷೇತ್ರದಲ್ಲಿ Congress ಕಚೇರಿಯನ್ನು ಸ್ಥಾಪಿಸಲಿಕ್ಕೆ ಕಟ್ಟಡ ಖರೀದಿಗೆ ಮುಂದಾಗಿದ್ದೇವೆ. 25% ಹಣವನ್ನ ನಾನು ಕೊಡ್ತೀನಿ, ಅದಕ್ಕೆ ನಾನು ಸಹಾಯ ಮಾಡ್ತೀನಿ, ಉಳಿದ ಹಣವನ್ನ ನೀವು ಕೊಡಬೇಕು, ಇದು ನಿಮ್ಮ ಆಸ್ತಿ, ನಿಮ್ಮ ಕೈಯಲ್ಲಾದ ಸಹಾಯವನ್ನ ಮಾಡಿ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಬೆಳ್ತಂಗಡಿ ತಾಲೂಕಿನ ಗುರುವಾಯನಕೆರೆಯಲ್ಲಿ ಭಾನುವಾರ ನಡೆದ, ಅಂದ್ರೆ ನಿನ್ನೆ ನಡೆದಂತಹ Congress ಕಾರ್ಯಕರ್ತರ ಸಮಾವೇಶವನ್ನು ಉದ್ಘಾಟಿಸಿ ಮಾತನಾಡಿದಂತಹ DK Shivakumar ಅವರು, ರಾಜ್ಯದೆಲ್ಲೆಡೆ 100 Congress ಕಚೇರಿಯನ್ನು ಸ್ಥಾಪಿಸಲಿಕ್ಕೆ ಮುಂದಾಗಿದ್ದು, ಕಾರ್ಯಾಧ್ಯಕ್ಷರುಗಳು ರಾಜ್ಯಾದ್ಯಂತ ಪ್ರವಾಸವನ್ನ ಮಾಡ್ತಾ ಇದ್ದಾರೆ. ಕರಾವಳಿ ಭಾಗ Congress ಪಕ್ಷದ ಭದ್ರಕೋಟೆಯಾಗಿತ್ತು. ನೀವೆಲ್ಲರೂ ಸೇರಿ ಅನೇಕ ನಾಯಕರನ್ನ ಕೊಟ್ಟಿದ್ದೀರಿ. ಸೋಲು ನಮಗೆ ಪಾಠವನ್ನ ಕಲಿಸಿಕೊಟ್ಟಿದೆ, ಆತ್ಮವಿಶ್ವಾಸವನ್ನ ಕಳೆದುಕೊಳ್ಳೋದು ಬೇಡ ಅಂತ ಹೇಳಿ ಹೇಳಿದ್ದಾರೆ. ಒಟ್ನಲ್ಲಿ DK Shivakumar ಅವರು ಕರಾವಳಿಯಲ್ಲಿ ಕೈಯನ್ನ ಎತ್ತುವ ಅಥವಾ ಕೈಯನ್ನ ಮೇಲೆ ತರುವಂತಹ ಕೆಲಸವನ್ನ ಮಾಡ್ತಾ ಇರುವಂತದ್ದು ಕಾಣಿಸ್ತಾ ಇದೆ. ತೆರೆಮರೆಯಲ್ಲಿ ಅಂತ ಹೇಳಿದ್ರೆ ಅಲ್ಲಿಗೆ ಆಗಾಗ ಭೇಟಿಯನ್ನ ಕೊಟ್ಟು ಸಾಫ್ಟ್ ಹಿಂದುತ್ವವನ್ನ ತೋರಿಸ್ಕೊಳ್ತಾ ತಮ್ಮ ಒಂದು ಗುರಿಯನ್ನ ತಲುಪುವಲ್ಲಿ ಆ ನಿಟ್ಟಿನಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ ಅನಿಸ್ತಾ ಇದೆ. BJP ಇದನ್ನ ಹೇಗೆ ಹಣಿಯುತ್ತೆ ಅಥವಾ BJP ಇದಕ್ಕೆ ಯಾವ ರೀತಿಯಾದ ಪ್ರತಿತಂತ್ರವನ್ನ ಮಾಡುತ್ತೆ ಅನ್ನುವಂಥದ್ದನ್ನ ಮುಂದಿನ ದಿನಗಳಲ್ಲಿ ನೋಡಬೇಕು. ಧನ್ಯವಾದ.